ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಮಣಿಸಲು ಕಾಂಗ್ರೆಸ್ ರಣತಂತ್ರವನ್ನ ಮಾಡಿಕೊಳ್ತಾ ಇದೆ. ಬಿಜೆಪಿಯ ವಿರುದ್ಧ ಸಚಿವರ ಮಕ್ಕಳನ್ನೇ ಕಣಕ್ಕಿಳಿಸುತ್ತಾ ಕಾಂಗ್ರೆಸ್. ಬೆಳಗಾವಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಯ ಮಧ್ಯೆ ಬಹಳ ದೊಡ್ಡ ಪೈಪೋಟಿ. ಅಖಾಡದಲ್ಲಿ ನಾನಾ ನೀನಾ ಅನ್ನುವ ಮಟ್ಟದಕ್ಕೆ ಪ್ರತಿಷ್ಠೆಯ ಕಣ ಅದು. ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿಯಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತೊಮ್ಮೆ ಅಖಾಡಕ್ಕಿಳಿದಿದ್ದಾರೆ. ಹಾಲಿ ಸಂಸದರು ಕೂಡ ಅವರು. ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲಿಸಲಿಕ್ಕೆ ಅಖಾಡಕ್ಕಿಳಿತಾರ satish jarkiholi ಪುತ್ರಿ. ಇತ್ತ ಬೆಳಗಾವಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಸ್ಪರ್ಧೆಗೆ ಚಿಂತನೆ. ಬಿಜೆಪಿಯನ್ನ ಸೋಲಿಸಲಿಕ್ಕೆ ಸಚಿವರ ಮಕ್ಕಳನ್ನ ಅಖಾಡಕ್ಕಿಳಿಸುವ ಪ್ಲಾನ್ ಇದು. ಚಿಕ್ಕೋಡಿಯಿಂದ ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟ್ ನೀಡಬಹುದು ಎನ್ನುವ ಚರ್ಚೆ ಮುನ್ನೆಲೆಗೆ ಬರ್ತಾ ಇದೆ. ಸೊ ಹೀಗಾಗಿ ಬೆಳಗಾವಿ ಅತಿ ದೊಡ್ಡ ಕ್ಷೇತ್ರ, ಎರಡು ಲೋಕಸಭಾ ಕ್ಷೇತ್ರಗಳು ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ. ಒಂದು ಚಿಕ್ಕೋಡಿ, ಇನ್ನೊಂದು ಬೆಳಗಾವಿ. ಈ ಎರಡು ಕ್ಷೇತ್ರದಲ್ಲೂ ಕೂಡ ಬಹಳ ತುರುಸಿನ ಸ್ಪರ್ಧೆ, ಪ್ರತಿಷ್ಠೆಯ ಕಣ ಇದು. ಬೆಳಗಾವಿಯ ಘಟಾನುಘಟಿ ರಾಜಕಾರಣಿಗಳ ಮಧ್ಯೆ ನಡೆಯುವಂಥ ಗೂಳಿ ಕಾಳಗ ಇದು. ಈ ಫೈಟ್ನಲ್ಲಿ ಗೆದ್ದವರು ಆ ಪ್ರತಿಷ್ಠೆ ಇದೆಯಲ್ಲ, ಬೆಳಗಾವಿ ರಾಜಕಾರಣ ಇಡೀ ರಾಜ್ಯದ ರಾಜಕಾರಣವನ್ನೇ ಬದಲು ಮಾಡುವಂಥ, ಚಿತ್ರಣ ಬದಲು ಮಾಡುವಂಥ ಅನೇಕ ರಾಜಕೀಯ ಸನ್ನಿವೇಶಗಳಿಗೆ ಸಾಕ್ಷಿಯಾಗಿರುವಂಥ ಜಿಲ್ಲೆ ಇದು. ಸೊ ಈ ಸಂದರ್ಭದಲ್ಲಿ ಆಗುವಂಥ ಬೆಳವಣಿಗೆಗಳು, ಅಭ್ಯರ್ಥಿಯ ಆಯ್ಕೆ ಭಾರಿ ದೊಡ್ಡ ಮಟ್ಟದ ಪರಿಣಾಮವನ್ನು ಚುನಾವಣೆ ಸಂದರ್ಭದಲ್ಲಿ ನೋಡಬೇಕಾಗತ್ತೆ. ಹಾಗಾದರೆ satish jarkiholi ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟ್ ಸಿಗುತ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಟಿಕೆಟ್ ಪಡಿತಾರಾ? ಈ ಇಬ್ಬರು ಯುವಕರಿಗೆ ಅವಕಾಶವನ್ನು ಪಕ್ಷ ನೀಡುತ್ತಾ? ಇದೆಲ್ಲವೂ ಕೂಡ ಕಾದು ನೋಡಬೇಕಾಗತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರಿಗೆ ಇಬ್ಬರನ್ನ ಕಣಕ್ಕಿಳಿಸಿದ್ರೆ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ಮುಂದೆ ಇರಬಹುದು, ಆದರೆ ಇಬ್ಬರು ಯುವಕರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಡಬೇಕಲ್ಲ ಅಂತ.
ದಶರಥ್, ಈಗ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಲೋಕಸಭೆಗೆ ಬಿಜೆಪಿಯಲ್ಲಿ ಅಭ್ಯರ್ಥಿಗಳು ಘೋಷಣೆ ಆಗಿರ್ತಕ್ಕಂಥ, ಅಂದ್ರೆ ಬೆಳಗಾವಿಗೆ ಜಗದೀಶ್ ಶೆಟ್ಟರ್ ಹೆಸರು ಬಹುತೇಕ ಅಂತಿಮ ಅಂತ ಅನ್ನೋ ಮಾತನ್ನು ಹೇಳಲಾಗ್ತದೆ. ಜೊತೆಗೆ ಚಿಕ್ಕೋಡಿಗೆ ಈಗಾಗಲೇ ಅಣ್ಣಾ ಸಾಹೇಬ್ ಜೊಲ್ಲೆ ಎರಡನೇ ಬಾರಿ ಟಿಕೆಟ್ ಅನ್ನು ಕೊಡಲಾಗಿದೆ. ಬಿಜೆಪಿಯಿಂದ ಎರಡೂ ಲೋಕಸಭೆಯಲ್ಲಿ ಕೂಡ ಲಿಂಗಾಯತ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ದಾರೆ. ಈಗ ಕಾಂಗ್ರೆಸ್ ಏನಂದ್ರೆ ಬಿಜೆಪಿ ಅಭ್ಯರ್ಥಿಯನ್ನು ಸೋಲಿಸಬೇಕಂದ್ರೆ ಅಲ್ಲಿ ಸಚಿವ ಏನು satish jarkiholi ಪುತ್ರಿ ಮತ್ತು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನ ಅಖಾಡಕ್ಕಿಳಿಸೋದಕ್ಕೆ ಈಗಾಗಲೇ ಸಿದ್ಧತೆ ನಡೆಸಿದೆ. ಅದರ ರಣತಂತ್ರ ರೂಪಿಸ್ತದೆ. ನಾವು ಅಧಿಕೃತವಾಗಿ ಘೋಷಣೆ ಒಂದೇ ಆಗ್ಬೇಕು, ಇವತ್ತು ಅಥವಾ ನಾಳೆ ಘೋಷಣೆ ಆಗುತ್ತೆ ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದಾವೆ. ಈಗಾಗಲೇ ಅವರ ಬೆಂಬಲಿಗರು ಕೂಡ ಈಗ ಏನು ಪೋಸ್ಟ್ ಅನ್ನು ಹಾಕುವ ಮೂಲಕ ಇವರೇ ಅಭ್ಯರ್ಥಿ ಅನ್ನುವಂತ ಒಂದು ಸಂದೇಶವನ್ನು ಕೂಡ ರವಾನಿಸ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಯಾಕೆ ಇಲ್ಲಿ ಬೆಳಗಾವಿಗೆ ಮೃಣಾಲ್ ಹೆಬ್ಬಾಳ್ಕರ್ ಮತ್ತೆ ಯಾಕೆ ಚಿಕ್ಕೋಡಿಗೆ satish jarkiholi ಪುತ್ರ ಪ್ರಿಯಾಂಕಾ ಜಾರಕಿಹೊಳಿ ಹೆಸರು ಅನ್ನೋದು ಕೂಡ ಇಲ್ಲಿ ಬಹಳ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಲೋಕಸಭೆಗೆ ಈ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಲೋಕಸಭೆ ಸ್ಪರ್ಧೆ ಮಾಡಿ ಏನು ಸೋಲನ್ನು ಅನುಭವಿಸಿದ್ರು. ಆದ್ರೂ ಬೆಳಗಾವಿಯಲ್ಲಿ ಪಂಚಮಸಾಲಿ ಮತಗಳು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿದ್ದಾವೆ. 5 ಲಕ್ಷ ಲಿಂಗಾಯತ್ ಮತಗಳಲ್ಲಿ ಪಂಚಮಸಾಲಿ ಮತಗಳಿದಾವೆ. ಪಂಚಮಸಾಲಿ ಮತ ಲಿಂಗಾಯತ್ ಮತಗಳನ್ನ ಸೆಳೆಯುವಲ್ಲಿ ಯಶಸ್ವಿ ಆದ್ರೆ ಆಗ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಅವಕಾಶ ಆಗುತ್ತೆ. ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಕಣಕ್ಕಿಳಿದ್ರು ಕೂಡ ಮತದಾರರ ಮುಂದೆ ಸಚಿವೇನೇ ಅಭ್ಯರ್ಥಿ ಅನ್ನೋ ನಿಟ್ಟಿನಲ್ಲಿ ಒಂದು ಚುನಾವಣೆಯನ್ನ ಇಲ್ಲಿ ಅವ್ರು ಮಾಡ್ತಾರೆ. ಆ ಒಂದು ಕಾರಣಕ್ಕೆ ಕಾಂಗ್ರೆಸ್ ಗೆಲ್ಲೋದಕ್ಕೆ ಅವಕಾಶ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅನ್ನೋ ಒಂದು ರಣತಂತ್ರ ಇರ್ತಕ್ಕಂಥದ್ದು. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗೆದ್ದು ಬರುವಂತದ್ದು ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಮತಕ್ಷೇತ್ರ, ಅಲ್ಲಿ ಮರಾಠ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾವೆ. ಬೆಳಗಾವಿ ಗ್ರಾಮೀಣ, ಬೆಳಗಾವಿ ಉತ್ತರ, ಬೆಳಗಾವಿ ದಕ್ಷಿಣ ಮೂರು ಮತಕ್ಷೇತ್ರಗಳಲ್ಲಿ ಮರಾಠ ಮತಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮರಾಠ ಮತಗಳನ್ನು ಸೆಳೆಯುವಂತ ಏನು ಒಂದು ಪ್ರಯತ್ನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಏನಿದೆ ಅದು ಯಶಸ್ವಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇಲ್ಲಿ ಕೈ ವರಿಷ್ಠದಿದ್ದಂತೆ ಕಾಣುತ್ತೆ. ಇನ್ನು ಚಿಕ್ಕೋಡಿ ಲೋಕಸಭೆ ನೋಡೋದಾದ್ರೆ ಇಲ್ಲ ದಶರಥ್ ಚಿಕ್ಕೋಡಿ ಲೋಕಸಭೆ ಈ ಒಂದು ಕಾಲದಲ್ಲಿ ನಿರಂತರವಾಗಿ ಇದು ಏನು ಅಹಿಂದ ಕೋಟೆ ಅಂತ ಹೇಳ್ಬೋದು. ಕಾಂಗ್ರೆಸ್ನಿಂದ ಏನು ಶಂಕರಾನಂದ್ 7 ಬಾರಿಗೆ ಸಂಸದರಿಗೆ ಗೆದ್ದು ಬಂದಿದ್ರು. ತದನಂತರ ಜಿಗಜಿಣಗಿ ಇದು ಕೂಡ ಇಲ್ಲಿ ಬೇರೆ ಜಿಲ್ಲೆಯವರಾದ್ರೂ ಕೂಡ ಇಲ್ಲಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಬಂದಿದ್ರು. ಹೀಗಾಗಿ ಇಲ್ಲಿ ಅಹಿಂದ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾವೆ. satish jarkiholi ಕುಟುಂಬಕ್ಕೆ ಯಾವತ್ತಲೂ ಕೂಡ ಬೆಳಗಾವಿ ಜಿಲ್ಲೆ ಅಹಿಂದ ಮತಗಳು ಅವರಿಗೆ ಪರವಾಗಿ ನಿಂತಿರ್ತಕ್ಕಂಥದ್ದು.
Okay,
ಹಾಗಾಗಿ ಇಲ್ಲಿ ಈ ಇಬ್ಬರು ನಾಯಕರನ್ನ ಪುತ್ರಿಯರನ್ನ ಏನು ಮಕ್ಕಳನ್ನ ಕನೆಕ್ಟ್ ಕಾಂಗ್ರೆಸ್ ಅನ್ನು ಲೆಕ್ಕಾಚಾರ ನಡೆಸಿದೆ. ಇನ್ನು ಅಧಿಕೃತ ಘೋಷಣೆ ಒಂದೇ ಬಾಕಿ ಇರ್ತಕ್ಕಂಥದ್ದು ದಶರಥ್.
yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.